ರೊಟ್ಟಿ ಮಾಡ್ಬೇಕಾರೆ ಮೊದಲು ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ತಾರ್ರಿ ಹೇಳ್ರಿ ನಮ್ಮ ಹೆಣ್ಮಕ್ಳು?
ಒಬ್ರಿಗೂ ಗೊತ್ತಿಲ್ಲ ನೋಡು, ನೀವು ರೊಟ್ಟಿನ ಮಾಡೋದಿಲ್ಲ.
ಯಾಕೆ ಗೊತ್ತಿಲ್ಲ? ರೊಟ್ಟಿ ಯಾಕೆ ಮಾಡಂಗೆಲ್ಲ ಮಾಡ್ತೀವಿ ನಾವು.
ಮತ್ ರೊಟ್ಟಿ ಮಾಡ್ಬೇಕಾರೆ ಮೊದಲು ಏನ್ ಮಾಡ್ಬೇಕು?
ಹಿಟ್ಟು ನಾದಬೇಕು, ಪಟ್ ಪಟ್ ಅಂತ ಬಡಿಬೇಕು.
ಏಯ್ ನಿನ್ನ ಕಿಸಬಾಯಿ ಒಲಿ ಹಚ್ಚಬೇಕು.
ಹಾ, ಮಾಡ್ಬೇಕಂದ್ರೆ ಹಿಟ್ಟು ಹಿಂಗ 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 ನಾದಬೇಕು, ಹಿಂಗ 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 ನಾದಬೇಕು, ಹಿಂಗ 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 ನಾದಬೇಕು,
ಹೆಂಗ್ ಮಾಡ್ಬೇಕು? ಹೆಂಗ್ ಮಾಡ್ಬೇಕು? ಏ ಬೈ ಇಲ್ಲಿ ಕಡೆ ಹೆಂಗ್ ಮಾಡ್ಬೇಕು?
ಹಿಂಗ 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 ನಾದಬೇಕು. ಇಲ್ಲ ಡ್ಯಾನ್ಸ್
ನಾ ಅದನ್ನ ಕೇಳಕ ಅಪ್ಪಿ ರೊಟ್ಟಿ ಮಾಡಕ್ ಬರ್ತಾನ?
ಬರ್ತೈತಿ.
ಎದ್ರಲ್ಲೇ ಮಾಡ್ತಾರ ರೊಟ್ಟಿ?
ಕೈಲೇ ಮಾಡ್ತೀವಿ, ಕೈಲೇ ಕೈಲೇ ಮಾಡ್ತೀವಿ.
ಇದದ ಬಾಯಲ್ಲಿ ಶಿವಣ್ಣ ಲೈಟ್ ಪಕ್ ಪಕ್ ಆರಿಸಪ್ಪ. ಅಪ್ಪಿ ಇನ್ನೊಟ್ಟು ಮುಂದಕ್ಕೆ ನಡಿ, ನಿಮ್ಮ ಅವ್ವಾರಿಗೆ ಕಾಣ್ಬೇಕು ನೀ ನಡಿ.
ನಾವ್ ರೊಟ್ಟಿ ಮಾಡಕ್ ಬರ್ತೈತ್ರಿ. ಹಾ ಹಾ ಹಾ
ಅವರು ಎಲ್ಲರೂ ಮನೆಗೆ ಹೋಗ್ಯಾರ, ನಾಳೆ ಮತ್ತೆ ಹೊಲಕ್ಕೆ ಪೊಲಕ್ಕೆ ಹೋಗ್ಬೇಕು.
ಹಾ, ಮಾಡಕ್ ಬರ್ತೈತಿಲ್ಲ ರೊಟ್ಟಿ.
ರೊಟ್ಟಿ ಎದ್ರಲ್ಲೇ ಮಾಡ್ತಾರ?
ಕೈಲೇ ಮಾಡ್ತಾರ, ಹಿಟ್ಟಿಲೆ ಮಾಡ್ತಾರ, ಜೋಳದ ಹಿಟ್ಟಿಲೆ.
ಅದ ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ಹಾ,
ಹಾ ಅಂತ ಕೇಳ್ತಾಳ್ರಿ ಆಕಿ ನಾನು.
ರೊಟ್ಟಿ ಮಾಡ್ಬೇಕಾದ್ರ
ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ಹಿಟ್ಟು ಹಿಂಗ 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 ನಾದಬೇಕು, ಹಿಂಗ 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 ನಾದಬೇಕು, ಹಿಂಗ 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 ನಾದಬೇಕು,
ಹೆಂಗ್ ಮಾಡ್ಬೇಕು? ಹೆಂಗ್ ಮಾಡ್ಬೇಕು? ಏ ಬೈ ಇಲ್ಲಿ ಕಡೆ ಹೆಂಗ್ ಮಾಡ್ಬೇಕು?
ಹಿಂಗ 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 ನಾದಬೇಕು.
ನಾ ಅದನ್ನ ಕೇಳಕತ್ತಿಲ್ಲವಿ.
ನಮ್ಮ ಆಂಟಿ ಯಾಕೆ ಕೊಡತ್ತಾರಲ್ಲ ಹಿಂಗ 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 ಮಾಡ್ಬೇಕಂತ.
ಯಾರ ಗ್ಯಾಂಟಿ ಯಾವ?
ಅಲ್ಲಿ ನೋಡಲ್ಲೇ, ಇಲ್ಲ ಇಲ್ಲ ನಮ್ಮ ಕುಂತಾಳ ನಮ್ಮ ಆಂಟಿ ಹೇಳ್ಕೊಡತ್ತ.
ಅಯ್ಯ ಚಿಗ ನಿಮ್ಮ ಹಿಂಗ
ಹಾ, ಮತ್ತ ಹಂಗೆ, ಮತ್ತ ಹಿಂಗೆ ಆತರ ಮತ್ತ.
ಅಲ್ಲ, ನೀ ಏನು ಹಿಟ್ಟು ಮೇಚಾಕತ್ತೀವೋ ಏನು ಗೋಧಿ ಹುಗ್ಗಿ ಕಲ್ಸಾಕತ್ತೀವೋ ಚಿಗವ? ಹೋಲಿ, ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು ನಿಮ್ ಚಿಗವನ್ನ ಕೇಳ್ತೀನಿ.
ಹಾ ಕೇಳು,
ಏ ತಡಿವ, ನೀ ಎಲ್ಲಿ ಬೀಸ್ತಿ ಸುಮ್ಮಿರ ಹೇಳ್ಬೇ ಚಿಗವ.
ಅಂಜಬೇಡ ಅಂತೀನಿ. ಹಾ
ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ಹೇಳವನಿ, ಏನ್ ಮಾಡ್ಬೇಕು? ನಾದಬೇಕು, ನಾದಬೇಕು,
ಯಾರನ್ನ? ನಿಮ್ಮ ಅಪ್ಪನ ನಿಮ್ಮ ಅವನ?
ನಾವು ನಾದಬೇಕು.
ಕರೆ ಹೇಳ ಯವ, ಒಬ್ರ ಕರೆಕ್ಟ್ ಬೇ ಯವ, ನೀನಾರ ಹೇಳ್ಬೇ.
ಹಾ,
ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ತಾರ್ರಿ ಹೇಳ್ರಿ ನಮ್ಮ ಹೆಣ್ಮಕ್ಳು?
ಒಬ್ರಿಗೂ ಗೊತ್ತಿಲ್ಲ ನೋಡು, ನೀವು ರೊಟ್ಟಿನ ಮಾಡುದಿಲ್ಲ.
ಯಾಕೆ ಗೊತ್ತಿಲ್ಲ? ರೊಟ್ಟಿ ಯಾಕೆ ಮಾಡಂಗೆಲ್ಲ ಮಾಡ್ತೀವಿ ನಾವು.
ಮತ್ ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ಹಿಟ್ಟು ನಾದಬೇಕು, ಪಟ್ ಪಟ್ ಅಂತ ಬಡಿಬೇಕು.
ಏಯ್ ನಿನ್ನ ಕಿಸಬಾಯಿ ಒಲಿ ಹಚ್ಚಬೇಕು.
ಹಾ ಹಾ, ಹೌದು ಹೌದು,
ಸ್ವಾಮಿಗೆ ಹಿಟ್ಟ ನಾತ್ತೆ ಅನ್ನಿ, ಮತ್ತೆ ನೀರ್ ಕಾಸ್ಕೊಂತೀರಿ ಇಲ್ಲ?
ಇಲ್ಲ ಇಲ್ಲ. ಹಾ ಹಾ ಹೌದು, ಒಲಿ ಹಚ್ತಾರ, ಹೌದು.
ಹಾ, ಹಿಂಗ ಬಲೆ
ಹಾ, ಒಲಿ ಹಚ್ಚಿ
ಬೆಂಕಿ, ಬರೇ ಬೆಂಕಿ ಹಚ್ಚೋ ಕೆಲಸ ಮಾಡಿ ಅಂದ್ರೆ ರೊಟ್ಟಿ ಮಾಡ್ಬೇಕಾದ್ರೆ ಬೆಂಕಿ ಹಚ್ಬೇಕು, ಹೌದಿಲ್ಲ?
ಏನೋ ಬೆಂಕಿ ಗಿಂಕಿ ಆ ಥರ ಹಚ್ಚಂಗಿಲ್ಲಪ್ಪ.
ಹೊಲ್ದಾಗ ಒಮ್ಮೆ ಕೆಲಸ ಮಾಡಿ ಏನ?
ಏ ಮಾಡೀನ್ರಿ, ನಾ ಮಾಡ್ಲಾರ್ದೇನೈತಿ.
ಏನೇನು ಮಾಡಿಯವ?
ಹಾ, ಹೊಲ್ದಾಗ ಹುಲ್ ಕಿತ್ತೀನ್ರಿ.
ಎದ್ರಂದ
ಕಬ್ಬಿನಲ್ಲಾಗಿಂದ ಹುಲ್ ಕಿತ್ತೀನಿ.
ಕಬ್ಬಿನ್ಯಾಗ ಆ ನಮೂನಿ ಪಡ್ದಾಗ ಒಳ ಹೋಗಿ ಹುಲ್ಕಿತ್ತು ಬಂದೆ.
ಯಾಕೆ ಹೋಗೋಕ್ ಬರಲ್ಲ, ಬರ್ತಿದ್ದಲ್ಲ.
ಕಾಕ ಬ್ಯಾಂಕ್ ನೀ
ಆ ಮಾವ
ಅಧ್ಯಕ್ಷರ ಬ್ಯಾಂಕಿ ನೀವು.
ಮಾವ ನಿಂದ ಐತಿಲ್ಲ ಕಬ್ಬಿನಲ್ಲ?
ಅಯ್ಯ 3-3 ಎಕರೆ ಐತೆ ಒಂದು. ಅವನ ಗಳ ನೋಡ್ಬೇಕು ನೀ ಕಬ್ಬಿನ ಗಳ.
ಹೌದಾ?
ಏ ನಮ್ಮ ಕಾಕ ನೋಡ್ತೇನ?
ಅಟ್ಟು ಚಂದ ಐತಿ ಕಬ್ಬಿನೆಲ್ಲ ಕೇಳಾತೀನಿ, ಅಟ್ಟು ಚಂದ ಐತಿ ಅನ್ನಲ್ಲ.
ನಾನು ಅನ್ನ ಹೇಳತ್ತೀನಿ ಕಾಕನ ಕಬ್ಬ.
ನೀ ಒಂದ್ಸಲ ಕರೀನಿ ನನಗ.
ಏಯ್ ಕಾಕನ ಕಬ್ಬು ನೋಡ್ಬೇಕಿಲ್ ನೀ.
ಹಾ
ಬಾ
ನೋಡ್ಬೇಕು ನಾ.
ಬಾಯ್. ಅಪ್ಪಿ ರೊಟ್ಟಿ ಹೆಂಗ್ ಮಾಡ್ತಿ?
ರೊಟ್ಟಿ ಟಪ್ ಟಪ್ ಅಂತ ಮಾಡ್ತಾರೆ. ಅಯ್ಯ ಅದ್ರ
ಏಯ್ ತಡಿ ತಡಿ ತಡಿ, ರೊಟ್ಟಿ ಹೆಂಗ್ ಮಾಡ್ತಿ?
ನಮ್ಮ ಆಂಟಿ ಆಂಟಿ
ಏಯ್ ನೀ ಹೇಳ. ಆಕಿ ನಿಮ್ಮ ಅಂಟಿ ಬಿಡ ಪಾಪ, ಸುಮ್ ಕುಂತ ದೇವ್ರ ಕುಂತ ಅದಕ್ಕೆ ಯಾಕೆ ಬೆನ್ನತ್ತಿ?
ಸೌಂಡ್ ಹೆಂಗ್ ಬರ್ತೈತ್ರಿ?
ಏ ನನಗ ಸೌಂಡ್ ಹೇಳ, ರೊಟ್ಟಿ ಹೆಂಗ್ ಮಾಡ್ತಿ?
ಮತ್ ಹಿಂಗ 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 ಹಿಂಗ
ಅದು ಸೌಂಡ್ ಹೆಂಗ್ ಬರ್ತ?
ಟಪ್ ಟಪ್ ಅಂತ ಬರ್ತೈತಿ. ಹೌದಿಲ್ರಿ? ಕರೆ ಹೇಳ್ರ, ಸುಳ್ಳು ಹೇಳತ್ತೀನಿ ನಾನು.
ಅಬ್ಬಿ ನಿನ್ನ ಮೊಬೈಲ್ ಯಾವ್ದೈತಿ?
ನಂದು ಇದು ಓಪೋ 27 ಪ್ರೋ.
ಅದಕ್ಕೆ ಸೌಂಡ್ ಎಫೆಕ್ಟ್ ಬೇರೆ ಐತದ. ಹೋಲಿ ಬಿಡ.
ಹಾ ಹಾ
ನಮ್ಮ ಕಾಕ ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತಾನ ಹೊಲ್ಲಾಗ?
ಮಾವ ನೀ ನನ್ನ ಕಿವ್ಯಾಗ ಹೇಳ.
ಇಲ್ಲ ಬೇರೆ ಕಡೆ ಹೇಳ್ತಂತೋ ಅಂದ್ರ ಇಲ್ಲಿ ಮಂದಿ ಐತಿ, ಮನೆಗೆ ಕರ್ಕೊಂಡು ಹೋಗಿ ಹೇಳ್ತಾನ ಅನ್ಯಾನ.
ಇಲ್ಲ ಇಲ್ಲ, ಎರಡು ಇರ್ಬೇಕಿಲ್ಲ. ಹಾ ಎರಡು ಎರಡು ಎರಡು.
ನೋಡಪ್ಪ, ನೀವು ಎರಡರ ಮಾಡ್ಕೊರಿ, ಮೂರರ ಮಾಡ್ಕೊರಿ, ಮನೆಗೆ ಹೋಗಿ ಮಾಡ್ಕೊರಿ.
ಏನದು ಏನದು ಏನು
ನೀ ಎಂದಿಲ್ಲ ಎರಡ ಅಂತಂದು ನಿಮ್ಮ ನಿಮ್ಮ ಪರ್ಸನಲ್ ನನಗೆ ಯಾಕೆ ಬೇಕವು?
ಅದು ಎಡ್ಡು ಬೆಳಿತಾರಂದಲ್ಲ, ಎಡ್ಡು ಬೆಳಿತಾರ.
ಕೇಳ ಮಾವನ್, ನಿಮ್ಮ ಮಾವನ್ ಎಷ್ಟು ಬೆಳಿತಾರ?
ಮಾವ ಹೇಳ, ನೀ ನಾಚಬೇಡ, ಹೇಳ. ಇಲ್ಲಿ ನೋಡ ಎಟ್ ಹೆಂಗ್ ಮಾತಾಡತಾನ.
ಅವ ಏನಂತಾನ ಗೊತ್ತನ?
ಹಾ ಏನಂತಾನ ಹೇಳು.
ನೋಡು ಮಂದಿರ್ಲಿಲ್ಲ ಅಂದ್ರೆ ಒಂದ್ ಕೈ ನೋಡೇ ಬಿಡ್ತಿದ್ದೆ, ಏನ್ ಮಾಡೋದು, ಮಂದಿ ಭಾಳ ಕುಂತೈತಿಲ್ಲ ಅಂತ.
ಏ ಇಲ್ಲ, ನಮ್ಮ ಮಾವಾಗ ಅಂಜಿಕೆ ಇಲ್ಲ. ಮಾವ ನೀ ಯಾಕೆ ಅಂಜಾಕತ್ತಿ ಹೇಳ, ನಾಚ್ಕೊಳಕತ್ತಿ ಬಾ ಇಲ್ಲಿ.
ಅವೇ ಬ್ಯಾಡವಾ ಚಿಗೋ ಬಂದಾಳ.
ಹೌದಾ?
ನೀನು ಇವತ್ತು ಹಾರ್ಯಾಡಿ ಮುಂಜೆ ಹೋಗ್ಬಿಡ್ತಿ, ಮುಂಜಾನೆ ಅದ ಕಾಕನ ತೌಡು ತಗೋತಾಳ ಚಿಗವ.
ಹಾ
ಹಾ ನೀ ಬಂದು ವರ್ಷ ಒಂದೊಂದು ಬರ್ತಾವು, ಒಂದೊಂದು ನೋಡ್ಕೊಂತ ಹೊಂಟೇನಂತ ಹೋದ ವರ್ಷ ಜಗಳ ಆಗಿರ್ಬೇಕು ಆ್ಯಕ್ಚುಲಿ ಅದ.
ಇಲ್ಲ ಇಲ್ಲ ಇಲ್ಲ. ಆ ನಮ್ ಚಿಗ ಬಂದಾಳಿಲ್ಲ. ಚಿಗ ಯಾರ್ದು ತಪ್ಪು ತಿಳ್ಕೊಬ.
ಹೋಗ್ಲಿ ಬಿಡು.
ಹಾ
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರೆ ಹೇಳು?
ಎರಡ್ರಿ ಎರಡ.
ಏನೇನು
ಇದು ತೊಗರಿ
ಏನು ತಗೋಬೇಕು?
ತೊಗರಿ ತೊಗರಿ ಮಜ್ಜಾಳ.
ಇಲ್ಲಿ ತೊಗರಿ ಬೆಳಿತಾರನ?
ಏ ಮತ್ತೇನ್ ಬೆಳಿತೀರಿ? ಏನ್ ಬೆಳಿತೀರಿ
ನಮ್ಮ ಕಾಕ ನೋಡಿಲೆ ಬೆವ್ರು ಹರಿಸಿ ಹಗಲಿ ರಾತ್ರಿ ಒಂದು ವರ್ಷಕ್ಕೆ ಒಂದ ತಗೋತಾನ
ಮಾವ? ಯಾವ್ದು ಹೇಳ?
ಕಬ್ಬ.
ಕಬ್ಬ ಕಬ್ಬ
ಹಿರ್ತ ಹಿರತ್ ತಗಂದ್ರ ನೋಡುವಮ್ಮೆ
ಕಬ್ಬ ಕಬ್ಬ ಒಂದ್ ವರ್ಷಿಗೆ ಒಂದು ಬರ್ತಾರ.
ಅವಂಗ ಗೊತ್ತ ಯಾವ ಎಲ್ಲಿ ಯಾರ್ಯಾರು ತಗೋತಾನ ನೀನು ಇತ್ತಿತ್ಲಾಗ.
ಎಷ್ಟ್ ಎಕರೆ ಅದು ಮಾವಂದು?
ಅದ್ರಾಗ ಹೊಲ ಭಾಳ ಮಾಡ್ಯಾನ ಈಗ.
ಮಾವ ಎಟ್ಟು ಎಟ್ ಮಾಡಿ ಹೇಳುವಲ್ಲ?
ಅಪ್ಪಿ ನಿಂದೊಂದು ಹಿಡಿದ್ರೆ ಈಗ ನಾಲ್ಕನೇದ ಆತೇನಿದು ಹೊಲ.
ಆ ಏ ಇಲ್ಲ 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 ಇಲ್ಲ.
ಅಪ್ಪಿ ನಾ ಹೇಳಿದ್ದು ಇಕ್ಕಿದ 2 ಎಕರೆ ಹೊಲ ಐತಿ ಊರಾಗ.
ಹಾ ಹಾ
ಹೋಲಿ, ನಿಮ್ಮ ಕಾಕನ್ ನೋಡಿ ಏನು ಮನಸ್ಸಿಗೆ ಬಂದತಿ?
ಮಾವ ನೋಡಕ್ಕೆ ಗಿಚ್ಚದನ, ಸ್ಮಾರ್ಟ್ ಅದನ, ಅಂದ್ರ ಹೀರೋ ನೋಡ್ದಂಗ ನೋಡ, ಅದಕ್ಕೆ ಹೀರೋ ಹೀರೋ ಕಣ್ಣ ಕಾಣತ.
ಅಂದ್ರೆ ಒಟ್ಟು ಮುಂಜಾನೆ ಮನ್ಯಾಗ ರೊಟ್ಟಿ ಸಿಗಬಾರ್ದು ಅವಂಗ. ನಿನ್ನ ಪ್ಲಾನ
ಹಂಗಲ್ಲ ನೋಡ, ಮಾವನ್ ಮಿಷಿನ್ ನೋಡಿ ಚಂದ ಐತಿ.
ಅವನ ಮೀಸಿನ ಹಂಗಿರ್ಬೇಕಾರಿ ಇನ್ನು ಮತ್ತ ಮನಸ್ಸು ಹೆಂಗಿರ್ಬಾರ್ದು ನಮ್ ಕಾಕ.
ಮನಸ್ಸು ಬಹಳ ದೊಡ್ಡದೈತಿ.
ನಾವೇನೇ ಮಾಡಿದ್ರು ತಮಾಷೆಗಾಗಿ ಕಾಕ ಇಲ್ಲೇ ಅಪ್ಪ ಮಾತ್ನೆ ಮುಗ್ದಿಂದ ಕಳಸ್ ಮನಿಗೆ ಅಂದಿಗಿಂದಿ. Thank you so much, thank you. ಪೂಜೆ ಮಾಡಿ
ಎಲ್ಲ ಓಪನ್ ಮಾಡಕೋ, ಸಮಾಧಾನ ಮಾಡ್ಕೋ.
ಎದ ಬಾಯ್
ಹೌದಲ್ಲ,
ಏನ ಅಂದಿಲ್ಲ?
ಸಮಾಧಾನ ಮಾಡ್ಕೋ, ಫೀಲ್ ಮಾಡ್ಕೋಬೇಡ. ನೀ ಏನ ಮಾಡಿರ್ಬೇಕು ಅದಕ್ಕೆ ಹೋಗ್ಯಾಳ, ಹೌದಲ್ಲ? ಕರೆಕ್ಟ್ ಅದ ಮತ್ತ ಆಕಿ ಮಾಡಿದ್ದು.
ಬಿಟ್ಟು ಹೋದಕ್ಕೆ ಬಗ್ಗೆ ವಿಚಾರ ಮಾಡೋ ಮಗ ಅಲ್ಲ. ಯಾಕಂತ ಕೇಳ, ನಾನು ಬಿಟ್ಟು ಹೋಗ್ಯಾಳ ಅಂದ್ರೆ ಆಕಿಗೆ ನನ್ನಲ್ಲಿರುವಂಥ ಯೋಗ್ಯತೆ ಇಲ್ಲ ಅಂತ ಬಿಟ್ಟು ಹೋಗ್ಯಾಳ ಆಕಿ ನನ್ನ.
ಯಾಕ ಅಲ್ಲ, ಹಂಗಲ್ಲ, ಹಂಗ ತಿಳ್ಕೊಳಕ್ ಹೋಗ್ಬೇಡ. ಅಕ್ಕಿನ ಜೊತೆ ನೀ ಇರಕ್ ಯೋಗ್ಯತೆ ಇಲ್ಲ ಅಂತ ತಿಳ್ಕೊಬಿಡ್ವ.
ಅಪ್ಪಿ ಮೊದಲ ಭಾಳ ಸುಮಾರದಿನ್ನ ನಾ ಮಾತಾಡಕತ್ತಿ ಅಂದ್ರೆ ಎಲ್ಲಿಗೆ ಹೋಗಿ ಹತ್ತು ಅನ್ನೋದ ಗೊತ್ತಿಲ್ಲ ನಿನಗೆ.
ಹಾ, ಯಾಕ?
ಚಲೋ ಮಾಡ್ಲಿ ಅಣ್ಣ?
ಏನಿಲ್ಲ, ಹಾ ಹಾ, ಚಾನ್ಸೇ ಇಲ್ಲ.
ಅಲ್ಲ ಬ್ಯಾಡ ಅಂತ ಬಿಟ್ಟೇನಿ ಸುಮ್ಮ.
ದಂಡಿಗೆದ್ರಲ್ಲ ದಾಳಿಗೆದ್ರಲ್ಲ, ನಾ ನಿಮಗೆ ಅಂಜೋ ಮಾತೆ.
ಅಲ್ಲ ನೀವು ನಮಗೆ ಅಂಜಿದ್ರೆ ನಮ್ಮನ್ನ ಯಾಕೆ ಊರಾಗ ಬಿಟ್ಟು ಇನ್ನೊಬ್ಬನ ಲಗ್ನ ಆಗಿ ಹೋಗಿದ್ರಿ ನೀವು?
ನಾವು ತಂದೆ ತಾಯಿ ಮಾತು ಕೇಳ್ತೀವಿ, ನೀವು ಕೇಳಂಗಿಲ್ಲ.
ಯಾವಾಗ ಯಾವಾಗ ಜಮಖಂಡಿ ಮುಧೋಳ ಬಾಗಲಕೋಟೆ ಅಡ್ಡಾಡುವಾಗ ನಾವು ನಿಮ್ಮ ಅಪ್ಪ ನಿಮ್ಮವ್ ನೆನಪಿದ್ದಿಲ್ಲ ನಿನಗೆ.
ನಾವ್ ಯಾವಾಗ ಕೇಳ್ತೀವಪ್ಪ ಅದು ಎಲ್ಲ ಯಾಕೆ?
ಪಲ್ಸರ್ ಗಾಡಿ ಪರ್ಸ್ನ್ಯಾಗ ರೊಕ್ಕ ಇರುತ್ತನ, ಪಿಕ್ಚರ್ ನೋಡುತ್ತನ, ಇವ್ರಪ್ಪ ಇವ್ರವ್ವ ನೆನಪಿದ್ದಿಲ್ಲ ಈಗೀಗ. ಹಾ ಹೇಳ, ಉತ್ತರ ಕೊಟ್ಟು ಮಾತಾಡಿ. ಅದ್ರಾಗ ಏನೈತಿ? ನಾ ಏನು ಇವತ್ತು ನಿನ್ನ ಬೇಯುದಿಲ್ಲ ಇವತ್ತು ನಾ.
ಇಲ್ಲ, ನಾವು ತ್ಯಾಗ ಮಾಡ್ತೀವಿ, ತ್ಯಾಗ.
ಏನಂತ ಅಂದ್ರೆ ಮನಸ್ಸೊಬ್ಬ ಕೊಡೋದು, ಮದುವೆ ಹಬ್ಬ ಆಗೋದು, ಇದು ತ್ಯಾಗ ನೋಡ್ರಿ.
ಹುಡುಗ ಬಿಟ್ಕೊಡೋದು. ಏ ಹಂಗಿಲ್ಲ,
ನಾ ವಿಚಾರ ಮಾಡ್ರಿ.
ಹಂಗಲ್ಲ, ನಿಮ್ ಮನ್ಸೊಳಗೆ ಇಟ್ಕೊಂಡ್ ನಾವು ಪೂಜೆ ಮಾಡ್ತಿರ್ತೀವಿ ಅಷ್ಟ.
ಅವಿ ಈಗ ಏಸ್ ಮಂದಿ ಇಟ್ಕೊಂಡು ಪೂಜೆ ಮಾಡಿ?
ಇಲ್ಲ, ಒಬ್ರನ್ನ ನಿಯತ್ತಾಗಿ ಒಬ್ರನ್ನ ಲವ್ ಮಾಡ್ತೀವಿ ನಾವು, ಅದು ನಿಯತ್ತಿಗೆ.
ಅದಕ್ಕ ನಮ್ಮ ಗೋಪಾಲ್ ಸರ್ ಅವಾಗ ಅವಾಗ ಹೇಳ್ತಿರ್ತಾರ.
ಏನದು?
ಏನ್ ಹೇಳಿರಿ ಸರ್?
ಏನ್ ಹೇಳಿದ್ರಿ ಸರ್? ಬರ್ರಿ, ನೀವು ಏನೇ ಹೇಳ್ದಂಗೆ ಕಾಣ್ತೀರಿ ನೀವು, ಬರ್ರಿ.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಾಗಂತ್ರಿ ಅಣ್ಣ.
ಹಾ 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 ಹಾ, ಹೌದು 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 ಹೌದು, ಹೊಡ್ರಿ ಚಪ್ಪಾಳೆ, ಚಪ್ಪಾಳೆ ಹೊಡಿಬೇಕು, ಹೊಡ್ರಿ.
ನೋಡಿ ನಿಮ್ಮನ್ನು ಹೊಗಳಾಕದ ಹೊಡ್ರಿ, ಚಪ್ಪಾಳೆ ಹೊಡಿಸ್ ಮತ್ತೆ ಹೊಡ್ರಿ ಚಪ್ಪಾಳೆ ಚಪ್ಪಾಳೆ ಹೊಡ್ರಿ ನೀವು.
ಏಯ್, ಅದು ಚಪ್ಪಾಳೆ, ಚಪ್ಪಾಳೆ ಅದು.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತಣ್ಣ.
ಹೌದು ಹೌದು.
ಎಲ್ಲರೂ ಒಳಗೆ ಹೋಗಿ ಕೈ ಮುಗಿದು ಹೊರಗೆ ಬರ್ತಾರ.
ಆ ಏ ಇಲ್ಲ ಇಲ್ಲ ಇಲ್ಲ.
ಗಂಡ ಮಕ್ಕಳ ಮನಸ್ಸು ಸುಡುಗಾಡಿದ್ದಂಗಂತ್ರಿ ಅಣ್ಣ.
ಹಾ ಹಾ,
ಹೋಗುವಾಗ ಒಬ್ಬನ ಹೊಕ್ಕ ನಾವು ಯಾರನ್ನೂ ತೊಗೊಂಡು ಹೋಗಂಗಿಲ್ಲ ಅವ.
ಯವ್ವ ಯವ್ವ, ನಾ ನಂಬುತ್ತೀರಿ ಯಾರ್ರೇ? ನಮ್ಮ ಹೆಣ್ಮಕ್ಳು ಕೇಳಾತೀನಿ, ನಮ್ಮ ಹೆಣ್ಮಕ್ಳು ಕೇಳಾತೀನಿ, ನಾ ನಂಬ್ತೀರಿ ಯಾರೇ? ನಂಬುದಿಲ್ಲ. ಯಾರೇ ನಂಬ್ರಿ ಕರ, ಈ ಗಂಡ್ಮಕ್ಳು ಮಾತ್ರ ನಂಬಕ್ ಹೋಗ್ಬೇಡ್ರಿ ನೀವು.
ಅಪ್ಪಿ ಅವ್ರು ಒಬ್ರು ಹುಣ ಅನ್ವಲ್ರ.
ಏ ನಾವು ನಾಚಿಕೆ ಸ್ವಭಾವ ನಮ್ಮ ಹೆಣ್ಮಕ್ಳಿಗೆ ಯಾವತ್ತು ನಾಚಿಕೆ ಸ್ವಭಾವ.
ಹೌದವ್ವ, ಹಿಂಗ ನಾಚಿ ನಾಚಿ ನಿಮ್ಮವ್ರ ಗಂಡಸರ ಜೀವನ ಹಾ ಮಾಡ್ರಿ ನೀವು.
ಹೌದು, ಉದ್ಧಾರ ಮಾಡಿ, ಉದ್ಧಾರ ಮಾಡಿ ಹನುಮ, ಯಾಕೆ ಹಂಗ ಮಾಡ್ಕೋತೀರಿ? ಉದ್ಧಾರ ಮಾಡಿ ನೋಡದಕ್ಕೆ ಎಷ್ಟು ಉದ್ಧಾರ ಆಗ್ಯಾರ ಅವ್ರು.
ನೀವು ಉದ್ಧಾರ ಮಾಡಿದ್ದೆ ಅಂದ್ರೆ ನಮ್ಮ ದೋಸ್ತ ಯಾಕೆ ಬಾರ್ ಅಂಗಡಿಗೆ ಬೀರ್ ಕುಡಿಯಾಕ ಹೋಗಿದ್ದವ?
ಮಾವ ಮಾವ, ನೀ ಹೂ ಅಂದ್ರ ನಾ ಗಿಚ್ಚಾಕ್ತೀನಿ, ಇಲ್ಲ ಅಂದ್ರ ನಾ ಹುಚ್ಚಾಕ್ತೀನಿ ಮಾವ, ಹುಚ್ಚಾಕ್ತೀನಿ.
ಏಯ್ ಏಯ್, ಇಲ್ಲ ಅಂದ್ರ ಅಲ್ಲಿ ಅನಬಾಡ, ಇಲ್ಲಿ ಅನಬಾ, ಇಲ್ಲಿ ಅಣ್ಣ ಒಮ್ಮೆ ಹೇಳ್ತೀನ ಮಾವ ಅಣ್ಣ.
ಮಾವ ನೀ ಹೂ ಅಂದ್ರ ನಾ ಗಿಚ್ಚಾಕ್ತೀನಿ, ಇಲ್ಲ ಅಂದ್ರ ನಾ ಹುಚ್ಚಾಕ್ತೀನಿ ಮಾವ, ಹುಚ್ಚಾಕ್ತೀನಿ.
ಹಾ ಕಾಕ ಕಬ್ಬಿನ ಪಡದಾವ ಖಾಲಿ ಆಗ್ಯಾವ? ಏ ಅಣ್ಣ, ಏ ತಡ್ರಿ, ಕಬ್ಬು ಕಡೆ ಕರ್ಕೊಂಡು ಹೋಗಂತ ಹೇಳತ್ತಿನ.
ಯಾಕ ಏನ ಬರಂಗಿಲ್ಲ ಅಲ್ಲಲ್ಲ.
ನೀವೇನು ಆಮಿಗೆ ಕಾನನ ಚಾಲೂ ಮಾಡಿದ್ರಿ ಏನ್? ನೀವು ಹಣ ಹತ್ತದ್ರಿಪ್ಪ ಮಂದಿ. ಬರ್ಲಿ ಜ್ವರ ಚಪ್ಪಳಿ ನಮ್ಮ ತಂಡದ ಖ್ಯಾತ ಗಾಯಕಿ.
ಏ ಬ್ಯಾಡ. ಹೊಡ್ರಿ
ಹೊಡ್ರಿ ತೋರಿ ತೋರಿ ಹೊಡ್ರಿ.
ಹೊಡ್ರಿ ಚಪ್ಪಾಳೆ. ಯಾಕ ಹೊಡಂಗಿನ ಸಂಬಂಧ ಇಲ್ಲನ?
ಅವನವನ ಹೇಗದ ನೋಡಿ, ಈಕಿನ ಆಕಾರ ನೋಡು, ಈಕಿನ ಅರಿಬಿ ನೋಡು.
ಹಾ, ಎಷ್ಟು ಚಂದ ಅದೀನಿ, ಚಂದ ಅದೀನಿ ಅನ್ರು.
ಅಪ್ಪಿ ಇಲ್ಲಿಂದ ಚಂದ ಬೇಕಾಗಿಲ್ಲ, ಇಲ್ಲಿಂದ ಚಂದ ಬೇಕು ನಮಗ.
ಎಟ್ಟೆಲ್ಲ ಹೆಲ್ಪ್ ಮಾಡಿರ್ತೀನಿ, ಹೋದ ಇಲ್ಲೆಲ್ಲ ಬಂದಲ್ಲೆಲ್ಲ ರೊಕ್ಕ ಕೊಡ್ತೀವಿ ನಿಮಗೆ, ನಾವ ಕೊಡ್ಕೊ ಕೊಡ್ತೀವಿ, ಗೆಳೆಯರು ಕೊಡಂಗಿಲ್ಲ ನಿಮಗೆ ರೊಕ್ಕ, ನಾವು ಕೊಡ್ತೀವಿ ನಿಮಗೆ ಖರ್ಚಿಗೆಲ್ಲ ಬೇಕಾಗಿದ್ರ. ಹಾ,
ಅಪ್ಪಿ ಒಂದ್ ನಿಮಿಷ ತಡಿ ಅಣ್ಣ. ಇಲ್ಲಿ ಎಷ್ಟು ಮಂದಿ ಬಡವ್ರ ಮಕ್ಕಳದಿರಿ ಕರೆ ಹೇಳ್ರಿ ಅಣ್ಣ. ಈ ಲವರ್ ಸಂಬಂಧ ಅಪ್ಪ ನಮ್ಮವ್ವ ದುಡಿದ್ರ ರೊಕ್ಕನ ತುಡುಗು ಮಾಡ್ಕೊಂಬಂದು ಇವ್ರಿಗೆ ಏನೇನು ಕೊಡ್ಸಿಲ್ಲ ನಾವು.
ಏ ನಾವು ಕೊಡ್ತೀವಿ, ಇವ್ರು ಕೊಡ್ತಾರನ?
ಅಪ್ಪಿ ಸುಮ್ಮ ಹೋಗು, ಮರ್ಯಾದೆ ತಟಕ ಏಟ್ ರೇಟ್ ಉಳ್ದೈತಿ, ಅದನ್ನು ಹಾಳು ಮಾಡ್ಕೊಂಡು ಹೋಗ್ಬೇಡ.
ಏ ಸುಮ್ಮರ. ಏ ನಮ್ಮ ಹೆಣ್ಮಕ್ಳು ಅದಾರ ನನ್ನ ಸಪೋರ್ಟಿಗೆ ಯಾವತ್ತ.
ಬೇ ಅಮ್ಮ, ಅದನ್ನು ಸೆರಗ ಮುಸುಗು ತೆಗಿ ಅದನ್ನ. ಕರೋನಾ ಮುಗಿದು ಭಾಳ ದಿನ ಆಗೈತಿ, ನೀ ಮಾತು ಮೂಗು ಮುಚ್ಕೊಂಡ್ ಕುಂತಿಲ್ಲ. ಅಯ್ಯವ್ವ
ಏನ್ ಏನ್ ಮಾತಾಡ್ತಾನೆ ಈ ಹುಡುಗ, ಏನ್ ಮಾಡಾಕತ್ತ ನಮ್ಮ ಹುಡುಗಿಗಿಟ್ಟೆಲ್ಲ ಅಸಹ್ಯ ಮಾಡಾಕತ್ತಾನ ಅಂತ ಅನ್ಕೊಂಡ.
ಯಮ್ಮ, ನಾ ನೋಡಕ್ ಚಂದ ಅದೇನಿಲ್ಲ?
ಇಲ್ಲ,
ಅಲ್ಲೋ ನಾಚುಂದ್ ಅಲ್ಲ ನಗತಾಳ ಕಳ್ಳಿ.
ನಮ್ಮ ಅಜ್ಜದ ನಾವು ಹುಷಾರ.
ಅಯ್ಯೋ ಆಜಿಲ್ಲ ಸೈಟ್ ಖಾಲಿ ಐತದ. ಯಮ್ಮ ಬೇ, ನಾ ಚಂದ ಅದೇನಿಲ್ಲ ಕರೆ ಹೇಳು, ಸುಳ್ಳು ಹೇಳ್ಬಿಡ.
ಇಲ್ಲ
ಆಕೆ ಹಾಕ ನೋಡಲ್ಲಿ, ಹ್ಞೂ ಅಣ್ಣ ನೀನು ಚಲೋ ಅದನ್ನ ಮನೆ ಕರ್ಕೊಂಡು ಹೋಗೋಣ ಅಂತಾಳೆ. ಆಕೆ ಅಯ್ಯೋ
ಆಜು ಬೇಡ, ನಮ್ಮ ಮನ್ಸಿಗೂ ಆಜು ಬೇಡ.
ಮುಗ್ದಿನ ಭೇಟಿಯಾಗ ಫೋನ್ ನಂಬರ್ ಕೊಡು.
ಯಾಕ ಎದಕ್ಕ ಎದಕ್ಕ ಫೋನ್ ನಂಬರ್ ಬೇಕಾ?
ಅವಿ ಆ ಮುದುಕಿಗೆ ಆಡ್ಸಾಡಿದ್ರ ಎಲ್ಲರೂ ನಗತಾರ ಈಗ.
ಹಾ
ಅದ ಯಾವ್ದಾರ ನಿನ್ನಂತ ಹುಡುಗಿಗೆ ಏನಾರ ಅಂದ್ರೆ ಇವ್ರು ಹೊಸರು ಕೊಡ್ಲಿ ಬಡಿಗೆ ತೊಂದು ಇಲ್ಲಿಗೆ ಬರ್ತಾರ. ಹಿಂಗೈತ್ ನೋ ಜಗತ್ತು.
ಹಾ ಹೌದು, ಎಷ್ಟು ಭಯ ಐತೆ ನಂಗಾತ.
ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಹಾ ಓಯ್ ಹಾ, ನಿಮ್ದು ಚೈನಾ ಬಜಾರ್.
ಅದ್ರಾಗ ಎಲ್ಲ ಗಾಡಿನೂ ಹೊಕ್ಕವು, ಟ್ರ್ಯಾಕ್ಟರ್ನೂ ಹೊಕ್ಕವು, ಸೈಕಲು ಹೊಕ್ಕೈತಿ.
ಹಲೋ ಹಲೋ ಹಲೋ, ಏನದು ನಿಮ್ಮ ಹಾಟ ಚೈನಾ ಬಜಾರ್ ಇದ್ದಂಗ?
ನಮ್ಮದು ಚೈನಾ ಬಜಾರ, ಇವ್ರವ್ರು ಇವ್ರದ್ದು ಬಿಗ್ ಬಜಾರ್ ಇವ್ರದ್ದು.
ಹಾ ಇಲ್ಲ ಇಲ್ಲ, ಯಾವತ್ತೂ ಆ ಥರ ಇಲ್ಲ ನಮ್ದು. ನಿಮ್ದು ಹಾಟ ಸಿಕ್ಕಾಪಟ್ಟೆ ಹುಡುಗರು ಓಡಾಡ್ತಿರ್ತಾರ ಒಳಗಡೆ,
ನೋಡಿ ಅಣ್ಣ,
ನೋಡ್ತಿರ್ತೀನಿ ನಾನು, ಹೋದಲ್ಲಿ ಬಂದಲ್ಲಿ ನೋಡ್ತಿರ್ತೀನಿ ಹುಡುಗರು ಎಷ್ಟೆಲ್ಲ ಮೇಂಟೈನ್ ಮಾಡ್ತಾರ ಅಂತ ಹೇಳಿ.
ಇವ್ರ ಅಪ್ಪ ಏನ ಬ್ರಹ್ಮ ಅದಾನನ್ರಿ ಸರ?
ಯಾಕ
ಅಲ್ಲ ಒಳಗೆ ಓಡಾಡೋದೆಲ್ಲ ನೋಡ್ತಿ ಅಂದ್ರೆ ಮತ್ತೆ ಬೆಂಕಿನಿ.
ಅಲ್ಲ, ನೀನೇ ರನ್ನ, ನೀನೇ ಚಿನ್ನ, ನೀನೇ ಬಂಗಾರ, ನೀನ್ ಬಿಟ್ಟು ಯಾವ ಹುಡುಗನ ಈ ಕಣ್ಣು ಎತ್ತಿ ನೋಡಂಗಿಲ್ಲ ಅಂತ ಮಾತಾಡ್ತೀರಿ, ಮಾತಾಡ್ತೀರಾ ಇಲ್ಲ?
ಯಾವ ಮಗ ಅಂದವ, ಯಾವ ಅಂದವ?
ಇವು ಹುಡುಗರು ನೀವು ನೀನ್ ಹಿಡ್ಕೊಂಡ ಹೇಳತ್ತೀನಿ.
ಅಪ್ಪಿ ಒಂದು ಕವನ ಹಾಡ್ತಿಲ್ಲ, ಹಾಡು.
ಏ ಹೌದು, ಒಂದು ನಿಮಿಷ ಸ್ಪೆಷಲ್ ಆಗಿ ಬರ್ಕೊಂಡ್ ಬಂದಿ, ಹೇಳ ಹೇಳ.
ಹಾ ಹೇಳ ಅಪ್ಪಿ. ಅದ ಹೇಳ ಹೇಳ ಅಲ್ಲೂ ನಿನ್ನ ಕೈಯ ಕನ್ನಡ ಸಿಕ್ಕ ಹರಿದ 12 ಆಗೈತೆ ಅದ್ರ.
ಹೇಳ
ಹೇಳ.
ಕಿವ್ಯಾಗ ಹೇಳ.
ಯವ್ವ ಇಲ್ಲಿ ಬ್ಯಾಡ, ಮುಂಜಾನೆ ರೋಡಿಗೆ ಹೋಗಿ ಅಂತ.
ಇಲ್ಲಿ ನಾನ್ ಅಂದಿದ್ದು ಹಂಗಲ್ಲ, ಹೇಳ.
ನೀ ಕಿವಿಯಪ್ಪ ಬೇಗ ಬ್ಯಾಡವ.
ನೀ ತಪ್ಪು ತಿಳ್ಕೊಂಡ್ರೆ ನಾವೇನ್ ಮಾಡ್ಬೇಕು? ಹೇಳ.
ಏ
ಆ ಹೂ ಅನ್ನಲ್ಲ ಅವ್ರು.
ಹೇಳ.
ಹೇಳ.
ಹಾ ಹಾ ಹೇಳ.
ಹಾ,
ಸತಿಗೈತಿ ಲಘು ಹೇಳ.
ಯಾರ್
ಏಯ್ ನೀರ್ ತುಂಬವು, ನೀ ಅಟ್ಟು ಬರಿಗೆಟ್ಟು.
ಹಾ ಯಾರ್ಯಾರ ಬರತೀರೋ?
ಅಭಿ ಸುಮ್ಮನೆ, ಈಗ ಕಬ್ಬಿನ ಸೀಸನ್ ಮುಗಿದ ಕಾರ್ಯಕ್ರಮ ನೋಡತ್ತಾರ ಅವ್ರು. ಮತ್ ನೀ ಯಾರ್ಯಾರು ಬರ್ತಿ ಅಂದ್ರೆ ನಿನ್ನ ಹೊಸರು ತೊಗೊಂಡು ಹಿಂದೆ ಹೋದಾರ.
ಏಯ್ ಮಾಸ್ ರೌಡಿ ಬೇಬಿಯಾ?
ಅಯ್ಯ, ನೀ ರೌಡಿ ಇದ್ರೆ ರೌಡಿಗೆ ನಮ್ಮ ಅಪ್ಪ ಇದ್ದಂಗ ನಾ ಮಾಸ್ ರೌಡಿ. ಮತ್ತ
ಹಾ, ನಾ ರಂಗಲ್ಲಿ ಬಿಡಕ್ ಹೋಗ್ತೀನಿ ಗೊತ್ತೈತೇನ?
ನಾ ಚಾಪಿ ಬಿಡಕ್ ಹೋಗ್ತೀನಿ ಗೊತ್ತೈತೇನ? ನಾನು
ನೀ ತಲ ಇದು ತಿರುಪತಿ ಲಾಡು ಕೊಡಕ್ ಬರ್ಬೇಡ ನೀ. ಹಾ, ಮುಂದಿನ ಹೇಳ್ತೀನಿ,
ಅಪ್ಪಿ, ನಾವು ತಿರುಪತಿಯಲ್ಲಿ ಅಡು ಕೊಡು ಮಂದೆಲ್ಲ ಹಲ್ವಾ ಕೊಡು ಮಂದಿ ನಾವು.
ಮುಂದಿನ ಹೇಳ್ತೀನಿ ಕೇಳ.
ಹಾ ಹೇಳ.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ?
ಎದಕ್ಕ? ಆ ವಾ ವಾ ವಾ.
ಹಾ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ?
ಅಕ್ಕ ಅಣ್ಣ ಅಕ್ಕಗೊಂದು ಜ್ಯೂಸ್ ತಂಬರ.
ಯಾಕ?
ಏನು ಕಂಠ, ಏನು ಕಂಠ. ಹಾ
ಹೌದಾ? ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೆಂಟೇನ ಮಾಡುತ್ತೀರೋ.
ಹಾ ಹಾ.
ಹೊಡ್ರಿ ಚಪ್ಪಾಳೆ.
ಅಪ್ಪಿ,
ಹಾ,
ಹುಡುಗಿ ಸವಾಸ ಸಂಜಿಕ್ ಉಪವಾಸ, ಆಂಟಿ ಸವಾಸ ಫುಲ್ ಬಿಂದಾಸ. ನೀವು ಲವ್ ಮಾಡಿದ್ರೆ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗಿದ್ವಿ ಅಣ್ಣ?
ಅಂದ್ರ ಇಷ್ಟು ಬರಗೆಟ್ಟಿರ ನಂಗಾತು.
ಅಪ್ಪಿ, ಅಲ್ಲಿ ಜೂಮ್ ಅಕ್ಕ ಅತ್ತ ನೋಡ್ ನಿಂಗವ.
ಆ
ಅಲ್ಲಿ ಕಾಕ ನೋಡಲ್ಲಿ ಕೂತ ನೋಡ.
ಹಾಕು ಜೂ ಹಾಕು, ಆಮೇಲೆ ಸಿಗೋ ನೋಡ್ಲಿ ನೀನ್.
ಅಯ್ಯೋ, ನಿನ್ನಂಥ ಚಿಗೋಗಳು ಏಸ್ ಮಂದಿ ನೋಡಿ ನಾವು ವಯಸ್ಸಿನಾವ ಕಾಕ.
ಅದಕ್ಕೆ ಹೇಳೋದು, ಯಾರೋ ಹೆಣ್ ಗಂಡ್ ಮಕ್ಕಳ ನಂಬಕ್ ಹೋಗ್ಬೇಡ್ರಿ ಈ ತರ.
ಬರ್ಲಿ ಜೋರ ಚಪ್ಪಾಳೆ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರಿಗೆ. ಬರ್ಲಿ ಬಾ.
ಧನ್ಯವಾದಗಳು, ಧನ್ಯವಾದಗಳು.
ಹಿಂದ್ ಮಾವ ಅದ, ನಾವು ನಟ್ ಮಾತಾಡ್ಸ. ಓ ಸರ ಮಾಲ ಮಾತಾಡ್ಸಿದ್ಲ, ಈಗ ನೀವು ಮಾತಾಡ್ಸ. ಕರಿ ಕಾಕನ್ ಕರ್ಕೊಂಬಾ. ಅಯ್ಯ, ಅವಂದು ಗೊತ್ತಿಲ್ಲ ನಿನಗ, ಬಲೆ ಬಿರ್ಸೈತದ ಹೊರ್ರಿ.
ಹಾ ಹೌದಾ ಮಾವ, ನೀ ಅಂಜಬೇಡ, ನಾ ಅದೀನಿ, ಬಾ ಪಕ್ಕದಲ್ಲಿ.
ಅಯ್ಯ ಅವಿ, ನೀ ಹಂಗಂದ್ರೆ ನಿನ್ನ ಬಾಂಕ ಅನಸ್ತಾನವ.
ನೀವತ್ ನೀ ಹೇಳಬೇಕು ಬೌಕಂದ್ರೆ ಏನು,
ಏನ್ ಅನಸ್ತಾನ ಹೇಳ
ಹಂಗಂದ್ರೆ ಏನ?
ಅಪ್ಪಿ? ಅವೆಲ್ಲ ನಾವು ಗಂಡ್ಮಕ್ಳು ಕೋಡು ಹೊಲ್ಡವು.
ಮಾವ ನೀ ಬಾ, ನೀ ಬಾ.
ಬಾ ಕಾಕ, ವರ್ಷ ಒಂದೊಂದು ನೋಡಿದ್ವಿ ಬೆಂಕಿ ಬೆಣ್ಣಿ. ಏನು ಪುಣ್ಯ ಮಾಡಿವೋ ಕಾಕನಿ.
ಮಾವ ನೀ ಬಾ, ನೀ ಬಾ.
ಏ ಬಾ, ಏನೇ ಮನಿ ಮಾಡಿ ಜಾತ್ರೆ ಮಾಡಿ.
ಇಲ್ಲ, ಹಂಗಲ್ಲ, ಸ್ವಲ್ಪ ಪರಿಚಯ ಮಾಡ್ಕೋಬೇಕಲ್ಲ.
ಅಲ್ಲಿ ಇಷ್ಟು ಮಂದಿ ಅದಾರ ಅನ್ನೋದ್ರ ಜ್ಞಾನ ಬೇಡ.
ಪರಿಚಯ ಮಾಡ್ಕೋಬೇಕಲ್ಲ ಅದಕ್ಕ.
ಅಯ್ಯ, ನಿಮ್ಮದು ಮೊದಲ ಎಲ್ಲ ಗೊತ್ತಿರ್ತಾಳ, ಅದಕ್ಕೆ ನೀನ ಬೇಕಂತ ಕರ್ಸ್ಯಾನ ನೀ ಸರ. ಹಾ ಕರಿ ಕಾಕನ್.
ಆಮೇಲೆ ಮಾವ ನನ್ನ ಜೊತೆ ಡ್ಯಾನ್ಸ್ ಮಾಡ್ಲಿಲ್ಲ ಅಂದ್ರೆ ನೋಡು ಮತ್ತ.
ಅವ ಡ್ಯಾನ್ಸ್ ಮಾಡ್ತಾನ.
ಹಾ ಹೌದಲ್ಲ,
ಏ ಕಾಕನ್ ಡ್ಯಾನ್ಸ್ ನೋಡಿಲ್ ನೀ.
ಹಾ ಮಾಡ್ತಾನ. ಆಮೇಲೆ ನಾ ಆಡುವಾಗ ಬಂದ್ಬಿಡ್ತಾನ.
ನೀ ತಡಿದಲ್ಲ ಅವನ ಕೈಯಾಗ.
ಯಾಕ?
ಫುಲ್ ಮೈಕಲ್ ಜಾಕ್ಸನ್ ಸ್ಟೆಪ್ ಕಾಕನು.
ಓ ಹಂಗ ಮಾನಿ ಏನಿಲ್ಲ, ಈ ಮಾಡಬೇಕು ನೀ ನನ್ನ ಜೊತೆ ಡ್ಯಾನ್ಸ್ ನೀ.
ಅವ ಇಲ್ಲೆಲ್ಲ ಮಾಡೋದಲ್ಲ ಅವ.
ಹಾ ಯಾಕ, ಎಲ್ಲಿ ಮಾಡ್ತಾನ?
ಅವಂಗ ನಮ್ಮ ಕಾಕಾಗ ಕಣ ಬೇಕು ಒಟ್ಟ.
ಆ ಕಣ ಕಣ ಎಲ್ಲಿ?
ಕುಸ್ತಿ ಕಣ ಅಂತಾರ ಅದಕ್ಕೆ, ನಿನ್ನ ಪಕ್ಕ ಗೊತ್ತಿರೋದ.
ಹಾ ಹೌದನ.
ಓಕೆ, ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ Janataraj ಚಿಕ್ಕಾಲಗುಂಡಿ ಹಿರಿಯರು 101 ರೂಪಾಯಿ ಕಲಾ ಕಾಣಿಕೆ ನೀಡಿದ್ದಾರೆ.
Thank you.
Thank you sir, thank you so much. ಕಲಾ ಕಾಣಿಕೆ ಕೊಟ್ಟಂತ ಎಲ್ಲ ಕಲಾಭಿಮಾನಿ ದೇವರುಗಳಿಗೆ ಸದಾ ಚಿರಋಣಿ. ಕಾಣಿಕೆ ಕೊಡೋರು ಪುಣ್ಯ ಮಾಡ್ಬೋದ್ರಿ.
ತುಂಬಾ ಧನ್ಯವಾದಗಳು. ತಾಂತ್ರಿಕ ದಿನಗಳೆಲ್ಲ ಮುಂದುವರೆದವು, ಫೋನ್ ಪೇನು ಮಾಡ್ಬೋದು. ನಿಜವಾಗಲೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಆರ್ಕೆಸ್ಟ್ರಾಗಳದಾವು, ಆದ್ರೆ ಮೊಟ್ಟ ಮೊದಲಿಗೆ ಫೋನ್ ಪೇ ಸಿಸ್ಟಮ್ ತಂದಂಥ ತಂಡ ಯಾವ್ದಾದ್ರು ಇದ್ರ ಅದು ನಮ್ಮ ಕಲಾ ಸಿಂಚನ ಮೆಲೋಡೀಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎತ್ತುಗಳಿಗೆ ಬಣ್ಣ ಹಚ್ಚಿ ಓಡಿಸಾಡಿದ್ರೆ ಅದು ಕಾರುಣ್ಯ, ಎತ್ತುಗಳಿಗೆ ಬಣ್ಣ ಹಚ್ಚಿ ಓಡಿಸಾಡಿದ್ರೆ ಅದು ಕಾರುಣ್ಯ. ಅದೇ ಹುಡುಗಿಯರಿಗೆ ಬಣ್ಣ ಹಚ್ಚಿ ಹುಡುಗರನ್ನ ಮೋಸ ಮಾಡಿ ಹೋದ್ರ ನಮ್ಮ ಹುಡುಗರು ಪಾಲಿಗೆ ಅದುವೇ ಹೋಳಿ ಹುಣ್ಣಿ, ಅದುವೇ ಹೋಳಿ ಹುಣ್ಣಿ ಅಂತ ಹೇಳ್ತಾ ಈಗ ಬನ್ನಿ ಮತ್ತೆ ನಮ್ಮ ಮಹಾನ್ಯ ಗುರು ಪಾಟೀಲ್ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮುಂದಿನ ಒಂದು ಸೊಗಸಾದ ಗೀತೆ ಈಗ ಮಹಾನ್ಯ ಗುರು ಪಾಟೀಲ್ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.